ನೈಜ ಬ್ರಾಹ್ಮಣರ ಶಕ್ತಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಶೇ 2-3 ರಷ್ಟಿರುವ ಬ್ರಾಹ್ಮಣರ ಬಗ್ಗೆ ಒಂದು ರೀತಿಯ ಅಸಹನೆ ಮತ್ತು ತಾತ್ಸಾರವನ್ನು ಮೂಡಿಸುವುದರಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಪ್ರಯತ್ನಿಸುತ್ತಿವೆ. ಆದರೆ ಇದಾವುದರಿಂದಲೂ ವಿಚಲಿತರಾಗದ ಬ್ರಾಹ್ಮಣರು ತಮ್ಮ ಪಾಡಿಗೆ ತಾವು ತಮ್ಮ ಆಚಾರ, ವಿಚಾರ, ಸಂಸ್ಕಾರ ಮತ್ತು ಸಂಸ್ಕೃತಿಗಳಿಂದ ತುಳಿತಕ್ಕೆ ಒಳಗಾದರೂ ದಿನದಿಂದ ದಿನಕ್ಕೆ ಹೇಗೆ ಬೆಳೆಯುತ್ತಲೇ ಇರುತ್ತಾರೆ ಎಂಬುದನ್ನು ಉತ್ತರ ಪ್ರದೇಶದ ಮಿರ್ಜಾಪುರ ಜಿಲ್ಲೆಯ ಗುರ್ಸಾಂಡಿ ಎಂಬ ಸಣ್ಣ ಗ್ರಾಮದ ಶ್ರೀ ಜಿತೇಂದ್ರ ಪ್ರಸಾದ್ ಪಾಂಡೆ ಎನ್ನುವವರು ಬಹಳ ಅದ್ಭುತವಾಗಿ ವಿವರಿಸಿದ್ದಾರೆ.
ब्राह्मण भिखारी होगा तो बनेगा सुदामा, सेवा ब्राह्मण अपमानित होगा तो बनेगा चाणक्य। एक दिन नए राजकीय
ಅಕಸ್ಮಾತ್ ಬ್ರಾಹ್ಮಣನು ಬಡವನಾದರೆ ಸುಧಾಮ ಆಗುತ್ತಾನೆ ಮತ್ತು ಶ್ರೀಕೃಷ್ಣನಿಂದ ಸೇವೆ ಪಡೆಯುತ್ತಾನೆ. ಬ್ರಾಹ್ಮಣನನ್ನು ಅವಮಾನಿಸಿದಲ್ಲಿ ಆತ ಚಾಣಕ್ಯನಾಗುತ್ತಾನೆ ಮತ್ತು ಮುಂದೊಂದು ದಿನ ಅವನು ಹೊಸ ರಾಜ್ಯವನ್ನು ಸ್ಥಾಪಿಸುತ್ತಾನೆ. ಅಕಸ್ಮಾತ್ ಬ್ರಾಹ್ಮಣನು ಕ್ಷಾತ್ರವಂತನಾದರೆ ಅವನು ಪರಶುರಾಮನಾಗುತ್ತಾನೆ ಮತ್ತು ಒಂದು ದಿನ ಅವನು ದುಷ್ಟರನ್ನು ವಿನಾಶ ಮಾಡುತ್ತಾನೆ. ಬ್ರಾಹ್ಮಣನು ವಿದ್ಯಾಬುದ್ಧಿವಂತನಾದರೆ ಆತ ಆರ್ಯಭಟನಾಗುತ್ತಾನೆ ಮತ್ತು ಇಡೀ ವಿಶ್ವಕ್ಕೆ ಶೂನ್ಯವನ್ನು ಪರಿಚಯಿಸುತ್ತಾನೆ. ಸನಾತನ ಹಿಂದೂ ಧರ್ಮ ವಿನಾಶ ಆಗುವುದನ್ನು ಕಂಡ ಬ್ರಾಹ್ಮಣನು ಗುರು ಶಂಕರಾಚಾರ್ಯರಾಗುತ್ತಾರೆ ಮತ್ತು ಮುಂದೊಂದು ದಿನ ಹಿಂದೂ ಧರ್ಮದ ಪುನರುಜ್ಜೀವನ ಮಾಡುತ್ತಾರೆ. ಜನರು ಅನಾರೋಗ್ಯಕ್ಕೆ ಒಳಗಾಗುವುದನ್ನು ನೋಡಿದ ಕೂಡಲೇ ಬ್ರಾಹ್ಮಣನು ಚರಕನಾಗುತ್ತಾನೆ ಮತ್ತು ಮುಂದೊಂದು ದಿನ ಆತ ಇಡೀ ಜಗತ್ತಿಗೆ ಆಯುರ್ವೇದ ಆರೋಗ್ಯ ಪದ್ದತಿಯನ್ನು ನೀಡುತ್ತಾನೆ. ಬ್ರಾಹ್ಮಣರ ಧರ್ಮ ಎಂದರೆ ಅದು ವೇದ, ಬ್ರಾಹ್ಮಣರ ಕರ್ಮ ಎಂದರೆ ಅದು ಗಾಯತ್ರಿ, ಬ್ರಾಹ್ಮಣರ ಜೀವನ ಶೈಲಿಯೇ ತ್ಯಾಗ ಮತ್ತು ಬಲಿದಾನ. ಬ್ರಾಹ್ಮಣ ಮಿತ್ರನಾದರೆ ಸುಧಾಮನಂತೆ ಆಗುತ್ತಾರೆ, ಅಕಸ್ಮಾತ್ ಶತ್ರುವಾದರೆ ಪರಶುರಾಮನಂತೆ ಆಗುತ್ತಾರೆ. ಬ್ರಾಹ್ಮಣ ತ್ಯಾಗಿಯಾದರೆ ಋಷಿ ದಧೀಚಿಯಂತೆ ಆಗುತ್ತಾರೆ. ಬ್ರಾಹ್ಮಣ ರಾಜನಾದರೆ ಬಾಜೀರಾವ್ ಪೇಶ್ವೆ ಇಲ್ಲವೇ ಮಯೂರ ಶರ್ಮನಂತೆ ಆಗುತ್ತಾರೆ. ಬ್ರಾಹ್ಮಣನು ವೈದ್ಯನಾದರೆ ಚರಕನಂತೆ ಆಗುತ್ತಾರೆ. ಬ್ರಾಹ್ಮಣನು ಶೌರ್ಯವಂತನಾದರೆ ಮಂಗಲ್ ಪಾಂಡೆ ಇಲ್ಲವೇ ಚಂದ್ರ ಶೇಖರ್ ಆಝಾದ್ನಂತೆ ಆಗುತ್ತಾರೆ. ಬ್ರಾಹ್ಮಣನು ಪರಮಭಕ್ತನಾದರೆ ರಾವಣನಂತೆ ಆಗುತ್ತಾರೆ. ಬ್ರಾಹ್ಮಣನು ಜ್ಞಾನಿಯಾದರೆ ಶಂಕರಾಚಾರ್ಯರಾಗುತ್ತಾರೆ. ಬ್ರಾಹ್ಮಣನು ವಿಜ್ಞಾನಿಯಾದರೆ ಆರ್ಯಭಟನಂತೆ ಆಗುತ್ತಾರೆ. ಬ್ರಾಹ್ಮಣನು ರಾಜನೀತಿವಂತನಾದರೆ ಕೌಟಿಲ್ಯನಂತೆ ಆಗುತ್ತಾನೆ. ಬ್ರಾಹ್ಮಣನು ಗಣಿತಜ್ಞನಾದರೆ ರಾಮಾನುಜಂನಂತೆ ಆಗುತ್ತಾರೆ. ಬ್ರಾಹ್ಮಣರು ಆಟಗಾರರಾದರೆ ತೆಂಡುಲ್ಕರ್, ಕುಂಬ್ಲೆ, ಶ್ರೀನಾಥ್, ಪ್ರಸಾದ್, ದ್ರಾವಿಡ್ ಅಂತವರಾಗುತ್ತಾರೆ. ಹಾಗಾಗಿ ಬ್ರಾಹ್ಮಣರು ಬೆಳೆಯುತ್ತಾ ಹೋದಂತೆ ತಮ್ಮ ಕರ್ಮದಿಂದ, ಧರ್ಮದಿಂದ, ದಾನದಿಂದ, ಜ್ಞಾನದಿಂದ, ವಿಜ್ಞಾನದಿಂದ, ತಮ್ಮ ಜೀವನ ಶೈಲಿಯಿಂದ, ಶಕ್ತಿಯಿಂದ, ಯುಕ್ತಿಯಿಂದ, ಆತ್ಮಸ್ಥೈರ್ಯದಿಂದ, ಪರಮಾತ್ಮನ ಕೃಪೆಯಿಂದ, ಪೂರ್ವಜರ ಆಶೀರ್ವಾದ ಮತ್ತು ಅವರ ಪುಣ್ಯಫಲದಿಂದ, ದೊರೆತ ಸಂಸ್ಕಾರದಿಂದ, ತನ್ನೊಳಗಿನ ವಿಶ್ವಾಸದಿಂದ, ಸನ್ಮಾನದಿಂದ ಈ ಎಲ್ಲ ಗುಣಗಳನ್ನು ಬೆಳೆಸಿಕೊಂಡು ನಿಜವಾದ ಬ್ರಾಹ್ಮಣನಾಗುತ್ತಾನೆ ಮತ್ತು ತಮ್ಮ ಪೂರ್ವಜರು ಹಾಕಿಕೊಟ್ಟಂತಹ ಅದ್ಭುತ ಕಾರ್ಯಗಳನ್ನು ಅರ್ಥೈಸಿಕೊಂಡು ಅದನ್ನು ಅಕ್ಷರಶಃ ಪಾಲಿಸುತ್ತಾ ಲೋಕದ ಹಿತವನ್ನೇ ಕಾಪಾಡುತ್ತಾನೆ.
से, परमात्मा से, मूल्यों से, संस्कारों से, मन से, बुद्धि से, कौशल से, सम्मान से, विश्वास ब्राह्मण बनना आरंभ करिए, तब आप अपने पूर्वजों के गौरवशाली कार्यों पर गर्व कर पाएंगे। ब्राह्मण धर्म वेद, ब्राह्मण कर्म गायत्री, ब्राह्मण जीवन त्याग, ब्राह्मण सुदामा, ब्राह्मण क्रोध परशुराम, ब्राह्मण त्याग ऋषि दधीचि, ब्राह्मण राज बाजीराव पेशवा, ब्राह्मण विद्या चाणक्य, ब्राह्मण बलिदान मंगल पांडे, चंद्रशेखर आजाद, ब्राह्मण भक्ति रावण, ब्राह्मण ज्ञान आदि शंकराचार्य, ब्राह्मण विज्ञान आर्यभट्ट, ब्राह्मण।
ಅದಕ್ಕೆ ಅಲ್ವೇ ಪುರವನ್ನು ಯಾರು ಕಾಯುತ್ತಾರೋ ಅವರೇ ಪುರೋಹಿತರೆನ್ನಿಸಿಕೊಳ್ಳುತ್ತಾರೆ. ಹಾಗಾಗಿಯೇ ಬ್ರಾಹ್ಮಣರೆಂದರೆ ಹೆಮ್ಮೆ ಪಡೋಣ ಅಲ್ವೇ?
enantheeri?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?